ಹಾಯ್ ಸ್ನೇಹಿತರೆ, ನಾನಿವತ್ತು ಕೆಸುನೆಲೆ ಪತ್ರೊಡೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೇನೆ. ಇಲ್ಲಿ ನೋಡಿ, ನಾನೊಂದು ಕೆಂಪು ಕೆಸುನೆಲೆ ತೊಗೊಂಡಿದ್ದೇನೆ, ನಾಲ್ಕರಿಂದ ಐದು ಎಲೆ ತೊಗೊಂಡಿದ್ದೇನೆ. ಹಾಗೆ ಇದರಲ್ಲಿ ಒಂದು ಕಪ್ ಆಗುವಷ್ಟು ಅಕ್ಕಿಯನ್ನು ತೊಗೊಂಡಿದ್ದೇನೆ, ಅರ್ಧ ಕಪ್ ಕಡಲೆಬೇಳೆ, ಅರ್ಧ ಕಪ್ ತೊಗರಿಬೇಳೆ ಹಾಗೂ ಅರ್ಧ ಕಪ್ ಹೆಸರುಬೇಳೆಯನ್ನು ನೆನೆಸಿಟ್ಕೊಂಡಿದ್ದೇನೆ. ನಿನ್ನೆ ರಾತ್ರಿ ನೆನೆಸ್ಕೊ ಇಟ್ಕೊಂಡಿದ್ದೆ ಇದನ್ನು. ಹಾಗೆ ಇದಕ್ಕೊಂದು ಇಷ್ಟು ಸ್ವಲ್ಪ ಹುಣಸೆಹಣ್ಣನ್ನು ತೊಗೊಂಡಿದ್ದೇನೆ, ಹಾಗೆ ಬೆಲ್ಲ, ಒಗ್ಗರಣೆ ಸೊಪ್ಪು, ಹಾಗೆ ಒಣಮೆಣಸು ಒಂದು ಹತ್ತರಿಂದ ಹನ್ನೆರಡು ತೊಗೊಂಡಿದ್ದೇನೆ ನಾನು. ಇವಾಗ ಇದನ್ನು ಹುರ್ಕೊಳ್ತೇನೆ. ಇದಿಷ್ಟು ಬೆಲ್ಲವನ್ನು ಬಿಟ್ಟು ಬಾಕಿದೆಲ್ಲ ಹುರ್ಕೊಳ್ತೇನೆ. ಮೆಣಸನ್ನು ಹಾಕ್ಕೊಳ್ತೇನೆ, ಹಾಗೆ ಹುಣಸೆಹಣ್ಣು, ಹಾಗೆ ಒಗ್ಗರಣೆ ಸೊಪ್ಪು ಅಂದರೆ ಕರಿಬೇವು. ನಮ್ಮ ಕಡೆ ನಾವು ಜಾಸ್ತಿಯಾಗಿ ಒಗ್ಗರಣೆ ಸೊಪ್ಪು ಹೇಳೋದು ಜಾಸ್ತಿ. ನಾನು ಇದಕ್ಕೊಂದು ಎರಡು ಚಮಚ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ತೇನೆ. ಇದನ್ನು ಹುರ್ಕೊಳ್ಬೇಕು. ನಾಲ್ಕರಿಂದ ಐದು ನಿಮಿಷ ಹೀಗೆ ಹುರ್ಕೊಳ್ತೇನೆ ನಾನು. ನೋಡಿ, ಈ ಥರ ಹುರಿದಿಟ್ಕೊಂಡಿದ್ದೇನೆ. ಇವಾಗ ಇದೊಂದು ಸ್ವಲ್ಪ ತಣ್ಣಗಾಗಲಿ, ತಣ್ಣಾದಮೇಲೆ ಮಿಕ್ಸಿ ಜಾರಿಗೆ ಹಾಕೋಣ. ಇಲ್ಲಿ ನೋಡಿ, ನಾನು ಇವನ್ನೆಲ್ಲ ಹುರ್ಕೊಂಡಿದ್ದೇನೆ. ಇದನ್ನು ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಡ್ರೈಯಾಗಿ ಒಂದು ಸಲ ರುಬ್ಕೊಳ್ತೇನೆ ಇವನ್ನಷ್ಟೇ. ಇಲ್ಲಿ ನೋಡಿ, ಹೀಗೆ ರುಬ್ಕೊಂಡಿದ್ದೇನೆ. ಇದನ್ನು ಇವಾಗ ಇದಕ್ಕೆ ಇದನ್ನು ಹಾಕ್ಕೊಳ್ತೇನೆ, ನೆನೆಸಿಟ್ಕೊಂಡಿರುವಂಥದ್ದೆಲ್ಲ ಅಕ್ಕಿ, ಹಚ್ಚ ಹೆಸರುಬೇಳೆ, ತೊಗರಿಬೇಳೆ, ಕಡಲೆಬೇಳೆಯನ್ನು. ಹಾಗೆ ಇದಕ್ಕೊಂದು ಚಮಚ ಆಗುವಷ್ಟು ಉಪ್ಪನ್ನು ಹಾಕ್ಕೊಳ್ತೇನೆ. ನಿಮ್ಮ ಮನೆಯಲ್ಲಿ ಅರಿಯೋ ಕಲ್ಲಿದ್ದರೆ ಅರಿಯೋ ಕಲ್ಲಲ್ಲೂ ಹರ್ಕೊಳ್ಬೋದು. ಸ್ವಲ್ಪ ಬೆಲ್ಲ, ಸ್ವಲ್ಪ ನೀರನ್ನು ಹಾಕ್ಕೊಳ್ತೇನೆ. ಭಾಳ ತೆಳುವಾಗೂ ಮಾಡ್ಕೋಬೇಡಿ, ಸ್ವಲ್ಪ ದಪ್ಪನೇ ಇರಲಿ. ಇದನ್ನು ನಾನು ಮತ್ತೊಮ್ಮೆ ಹರ್ಕೊಳ್ತೇನೆ. ಎಲೆಯನ್ನು ಮಡ್ಚ್ಕೊಳ್ಳಿಕ್ಕಾಗಲ್ಲ ಅಂತ ಹೇಳಿ ಈ ಥರ ಮಾಡ್ಕೊಳ್ತೇನೆ ನಾನು. ಯಾಕಂದರೆ ಅದು ಹಿಂಸೆ ಎಲೆನೂ ಹೀಗೆ ಮಾಡ್ಕೊಳ್ತೇನೆ ನಾನು. ಇಲ್ಲಿ ನೋಡಿ, ಈ ರೀತಿಯಾಗಿದೆ. ನಾನಿವಾಗ ಅರ್ದಿಟ್ಕೊಂಡಿರುವಂಥ ಮಸಾಲಾನೇ ಇದೇ ರೀತಿ ಹಚ್ಕೊಳ್ತೇನೆ.
ಎಲ್ಲ ಎಲೆಗೂ ಇದೇ ರೀತಿ ಹಚ್ಕೊಳ್ತೇನೆ. ಒಂದರ ಮೇಲೆ ಒಂದು ಎಲೆ ಇಟ್ಟು ಮಸಾಲೆ ಹಾಕ್ಕೊಂಡು ಫಸ್ಟ್ ಒಂದು ಎಲೆ ಹೀಗೆ ಹಚ್ಕೊಳ್ತೇನೆ. ಇದ್ರ ಮೇಲೆ ಮತ್ತೊಂದು ಎಲೆ ಇಟ್ಟು ಮತ್ತೊಂದು ಎಲೆಗೂ ಇದೇ ರೀತಿ ಹಚ್ಕೊಳ್ತೇನೆ ನಾನು. ಇಲ್ಲಿ ನೋಡಿ, ಈ ರೀತಿಯನ್ನು ಹಚ್ಕೊಂಡಿದ್ದೇನೆ. ಇವಾಗ ಹೇಗೆ ಮಡ್ಚ್ಕೊಳ್ತಾ ಹೀಗೆ ಮಡ್ಚ್ಕೊಳ್ತಾ ಮಡ್ಚ್ಕೊಳ್ತಾ ಮತ್ತೆ ಹಚ್ಕೊಳ್ಬೇಕು ಮಸಾಲೆಯನ್ನು. ಇಲ್ಲಿ ನೋಡಿ, ಈ ರೀತಿಯಲ್ಲಿ ಹಚ್ಕೊ ಇಟ್ಕೊಂಡಿದ್ದೆ ನಾನು ಇದನ್ನು. ಇವಾಗ ಇದನ್ನು ಬೇಯಿಸ್ಲಿಕ್ಕೆ ಇಡೋಣ. ನಾನು ಒಂದು ಕಡಾಯಿಯಲ್ಲಿ ಈ ಥರ ನೀರು ತಗೊಂಡಿದ್ದೇನೆ. ಅದರ ಮಧ್ಯದಲ್ಲಿ ನಾನು ರವೆ ಸಾಣಿಸೋದು, ರವೆ ಜಾಳಿಗೆ ಇರುತ್ತಲ್ಲ, ಅದರ ಇಟ್ಕೊಂಡಿದ್ದೇನೆ ಮಾಡ್ಕೊಂಡಿದ್ದೇನೆ. ನೀವು ಇಡ್ಲಿ ಪಾತ್ರೆ ಇದ್ದರೆ ಇಡ್ಲಿ ಪಾತ್ರೆಯಲ್ಲಿ ಇಡ್ಬೋದು. ಇದ್ರ ಮೇಲೆ ಒಂದು ಪ್ಲೇಟ್ ಇಟ್ಕೊಳ್ತೇನೆ ನಾನು. ಪ್ಲೇಟ್ ಇಟ್ಕೊಂಡು ಇದ್ರ ಮೇಲೆ ನಾನು ಇದನ್ನು ಇಟ್ಕೊಳ್ತೇನೆ. ಇಡ್ಲಿ ಪಾತ್ರೆ ಇದ್ರೇ ಚೆನ್ನಾಗಾಗತ್ತದು, ಯಾಕಂದರೆ ಇದರಲ್ಲೆಲ್ಲ ಮಾಡಿದರೆ ಅಷ್ಟು ಕರೆಕ್ಟ್ ಆಗೋದಿಲ್ಲ. ಇದರಲ್ಲೆಲ್ಲ ಮಾಡಿದರೆ. ಅಡಿಯಲ್ಲಿ ನೀರು ಹಾಕ್ಕೊಂಡಿದ್ದು ನಾನು. ಇವಾಗ ಇದನ್ನು ಮುಚ್ಚಿಟ್ಕೊಳ್ತೇನೆ ನಾನು. ಒಂದು ಮುಕ್ಕಾಲು ಗಂಟೆ ಆಗುವಷ್ಟು ಬೇಯಿಸ್ಕೊಳ್ತೇನೆ. ನೋಡಿ, ಮುಕ್ಕಾಲು ಗಂಟೆ ಬೇಯಿಸಿಟ್ಕೊಂಡೆ ಇದನ್ನು. ಇವಾಗ ಇದು ತಣ್ಣಾಕ್ಲಿಕ್ಕೆ ಬಿಡ್ತೇನೆ ನಾನು. ತಣ್ಣಾದಮೇಲೆ ಕಟ್ ಮಾಡ್ಕೊಳ್ಳೋಣ. ಹಾಂ, ನೋಡಿ, ತಣ್ಣಾಗಿದೆ. ನಾ ಇವಾಗ ಇದನ್ನು ಕಟ್ ಮಾಡ್ಕೊಳ್ತೇನೆ. ಇದೇ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು ಇದನ್ನು. ನೋಡಿ, ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ ನೋಡಿ ಇವಾಗ ಇದನ್ನು ನಾನು ಫ್ರೈ ಮಾಡ್ಕೊಳ್ತೇನೆ. ನಾನ್ ಸ್ಟಿಕ್ಕನ್ನು ಇಟ್ಕೊಂಡಿದ್ದೇನೆ. ಇದಕ್ಕೊಂದು ಎರಡು ಚಮಚ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ತೇನೆ ನಾನು.
ಅಷ್ಟು ಒಂದೇ ಸಲ ಫ್ರೈ ಮಾಡ್ಕೊಳ್ಬೇಕಂತ ಇಲ್ಲ, ನಿಮಗೆ ಎಷ್ಟು ಬೇಕಷ್ಟು ಫ್ರೈ ಮಾಡ್ಕೊಳ್ಬೋದು. ಬಾಕಿ ಇದನ್ನು ಆಮೇಲೂ ಫ್ರೈ ಮಾಡ್ಕೊಳ್ಬೇಕು, ನಿಮಗೆ ಬೇಕಾದ ಟೈಮಿಗೆ ಫ್ರೈ ಮಾಡ್ಕೊಳ್ಬೋದು. ನಾ ಇದ್ರ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ತೇನೆ, ಮತ್ತೆ ಜಾಸ್ತಿ ಬೇಡ, ಸ್ವಲ್ಪ ಹಾಕೊಂಡ್ರೆ ಸಾಕು. ಮತ್ತೊಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತೇನೆ. ಮೊದಲೇ ಬೇಯಿಸ್ಕೊಂಡಿದ್ದೀವಲ್ಲ, ಅದಕ್ಕಾಗಿ ಒಂದು ಐದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕಿದು, ಜಾಸ್ತಿ ಫ್ರೈ ಮಾಡ್ಕೊಳ್ಬೇಕಂತ ಇಲ್ಲ. ನೋಡಿ, ನೋಡಿ ಎಷ್ಟು ಚೆನ್ನಾಗಾಗಿದೆ ಇದು. ಒಂಚೂರು ಬಿಸಿ ಬಿಸಿ ಇದ್ದಾವಾಗಲೇ ತಿಂದರೆ ಚೆನ್ನಾಗತ್ತೆ. ಊಟದ ಜೊತೆನೂ ತಿನ್ನಲಿಕ್ಕಾಗತ್ತೆ, ಹೀಗೆ ಸಂಜೆ ಮುಂದೆ ಚಹಾ ಹೊಟ್ಟೆಗೂ ತಿನ್ನಲಿಕ್ಕಾಗತ್ತೆ ಇದು. ನೋಡಿ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಧನ್ಯವಾದಗಳು.